ಸರ್, ದರ್ಶನ್ ಅವರ ಪ್ರಕರಣದಲ್ಲಿ ಸರ್ ಸರ್ಕಾರ ಕೆಲವೊಂದು ಮರೆಮಾಚೋ ಪ್ರಯತ್ನ ಮಾಡ್ತಿದೆ ಅಂತ ಆರೋಪ ಸರ್. ಸ್ಟೇಷನ್ಗೆ ಇದಾಗ್ತಾರೆ, ಶಾಮಿಯಾನ ಹಾಕ್ತಾರೆ, ರಾತ್ರಿ ಬಿರಿಯಾನಿ ಕೊಡ್ತಾರೆ ಸರ್.
ಏನ್ ಏನ್ ಏನು ಶಾಮಿಯಾನ?
ಅದು ಗೊತ್ತಿಲ್ಲ ನನಗೆ.
ಸರ್, ಸರ್ಕಾರ ವಿ I P ಇರೋದಕ್ಕೆ ಸಪರೇಟ್ ಕಾನೂನು ಇದೆ ಸರ್ ಅವ್ರಿಗೆ. ಅವ್ರಿಗೋಸ್ಕರ ಅವ್ರನ್ನ ಮೀಡಿಯಾಗಳ ಮುಂದೆ ತೋರಿಸಬಾರ್ದು, ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಮೀಡಿಯಾದ ಅವಾಯ್ಡ್ ಮಾಡೋಂಥದ್ದು, ಪಬ್ಲಿಕ್ ಇಂದ ಲಾಠಿ ಚಾರ್ಜ್ ಮಾಡೋಂಥದ್ದು, ಅವ್ರ ವಿ I P separate ಅಂತ ಕಾನೂನು ಇದೆ ಸರ್.
ಇಲ್ಲ, ನಾನು ನಂದ ನಂದೇ ಅನುಭವ ಹೇಳ್ತಾ ಇದ್ದೀನಿ. ಈ ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀವು ಎಲ್ಲ ಬಂದಿದ್ರು ಕೆಲವರೆಲ್ಲ, ಕದ್ದು ಮುಚ್ಚಿ ಕರ್ಕೊಂಡು ಹೋಗೋರು ನನ್ನ ಕೋರ್ಟಿಂದ ಕೋರ್ಟಿಂದ ಜೈಲ್ ಕರ್ಕೊಂಡು ಹೋಗ್ಬೇಕಾದ್ರೆ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರು ಏನಾದ್ರು ಕಲ್ಲು ಬಿಡ್ತಾರೆ, ಇಲ್ಲ ಅಂತಂದ್ರೆ ಬಾವುಟ ಕಿಡ್ತಾರೆ, ಜೈಕಾರ ಹಾಕ್ತಾರೆ, ಇದೆಲ್ಲ ಹಾಕ್ತಾರೆ ಅಂತೇಳಿ ಈ ಒಂದು ರೂಟ್ ಕೊಟ್ಬಿಟ್ಟು ಇನ್ನೊಂದು ರೂಟ್ ಕರ್ಕೊಂಡು ಹೋಗ್ಬಿಡೋರು. ಅವೆಲ್ಲ ಮಾಡೋದು. ಬ್ಯಾಕ್ ಡೋರಿಂದ ಕರ್ಕೊಂಡು ಹೋಗೋದು, ಇನ್ನೊಂದು ಡೋರ್ ಹೋಗ್ತಾರೆ ಅಂತ ಕಲ್ಲ ಇಟ್ಟಿರ್ತಾರೆ, ಅಲ್ಲಿ ತಪ್ಪಿಸ್ಬಿಟ್ಟು ಇನ್ನೊಂದು ಡೋರಲ್ಲಿ ಕರ್ಕೊಂಡು ಹೋಗ್ಬಿಡೋದು. ಆಮೇಲೆ ಕೆಲವು ಹುಡುಗರುಗಳು ಅಭಿಮಾನಿಗಳು ಓಡೋಗಿ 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 ಆ ವ್ಯಾನ್ ಹತ್ರ ಹಿಡಿಯಕ್ಕೆ ಬರೋರು, ನನ್ನ ನನಗೆ ಮಖ ತೋರ್ಸಕ್ಕೆ ಬರೋರು, ಇವೆಲ್ಲ ಆಗೋದು. ಹಂಗೆ ಅವ್ರ ಅಭಿಮಾನಿಗಳು ಏನಾದ್ರು ಹೆಚ್ಚು ಆಗ್ಬೋದು ಕೆಲವರು ಅಂತೇಳಿ ಏನೋ ಪೊಲೀಸ್ ಅವ್ರದ್ದು ಏನೋ ಇರ್ಬೋದು ಅಂತ ಕಾಣ್ತದೆ, ನನಗೆ ಗೊತ್ತಿಲ್ಲ.
ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು ನೋಡ್ತಾರೆ? ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು
ಬಿಲ್ಡಿಂಗ್ ಕವರ್ ಮಾಡಿದ್ದಾರೆ.
ಸಾಮಾನ್ಯ ಜನ ಹೋಗಿ ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಬೇರೆ
ಪಾಸ್ಪೋರ್ಟ್ ವೆರಿಫಿಕೇಶನ್ ಹೋಗಕ್ ಆಗ್ತಾ ಇಲ್ಲ.
ಪೂರ್ತಿ ಕವರ್ ಮಾಡಿದ್ದಾರೆ ಅನ್ನೋದು.
ಸರ್, ಅಂದ್ರೆ ಸರ್, ಅಂದ್ರೆ ಸರ್, ಅದು ನಿನ್ನೆ ಸರ್, ಅಂದ್ರೆ ಅದೇನ್ ಗೊತ್ತಾ ಸರ್, ಬೆಳಗ್ಗೆಯಿಂದ ಒಂಥರ ಈ ತರದ ಎಲ್ಲ ನಡವಳಿಕೆ ಕೆಲವೊಂದ್ ಕಡೆ ಅವ್ರು ರಕ್ಷಣೆ ಮಾಡಕ್ ಆಗ್ತಾ ಇದೆ ಅನ್ನೋದು ಒಂದು ಸಂದೇಶ ಹೋಗ್ತಾ ಇದೆ ಮಧ್ಯಾಹ್ನ ನಂತರ ಕ್ಲೋಸ್ ಮಾಡುವಂಥದ್ದು ಈ ತರ ಎಲ್ಲ ಅವ್ರು ರಕ್ಷಣೆ ಮಾಡಕ್ ಹೋಗ್ತಾ ಇದೆ.
ಏನೋ ಹೊಸ್ದಾಗಿ ಕೇಳ್ಕೊತಾ ಇದೀನಪ್ಪ, ತಿಳ್ಕೊತಾ ಇದೀನಿ ನಾನು.
ಆರೋಪಿಗಳಿಗೆ ಬಿರಿ ಬಿರಿ ಬಿಸಿ ಬಿಸಿ ಬಿರಿಯಾನಿ ಕೊಡ್ತಾರೆ ಸರ್ ರಾತ್ರಿ. ಬಿರಿಯಾನಿ, ಚಿಕನ್ ಬಿರಿಯಾನಿ ಹೋಗುತ್ತೆ sir parcel police station.
Chickpet biryani.
Chickpet biryani
ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್. ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಅದು ಸಿಗರೇಟ್ ಬಿರಿಯಾನಿ ಅಲ್ಲ ಸರ್, ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಲ್ಲ ಕ್ಲೋಸ್ ಮಾಡಿ ಒಂಥರ ಐಡ್ ಆಗಿ ವಿಚಾರಣೆ ಮಾಡ್ತಾರೆ. ಅನುಮಾನ ಕಾರಣ ಆಗ್ತಾ ಇದೆ.
ಪ್ರಶ್ನೆ ಮಾಡಿದ್ರೆ ಮತ್ತೆ ಸ್ವಲ್ಪ
ರೆಸ್ಪಾಂಡ್ ಮಾಡಿ ಮಾತಾಡ್ತಿರೋ ನಾನು ನೀವೇ ಎಲ್ಲ ಕೇಳ್ತಿದ್ದೀರ.
ಸರ್ ಸರ್ ಉಪ
ಅಲ್ಲ, ನನಗೆ ಮೋರ್ ಇನ್ಫಾರ್ಮೇಶನ್ ಬರ್ತಾ ಇದೆ.
ಸರ್ ಉಪಮುಖ್ಯಮಂತ್ರಿಗಳಾಗಿ ತಮ್ಮ ಮೇಲೆ ಏನಾದ್ರು ಒತ್ತಡ ಬಂದಿತ್ತ ಸರ್ ದರ್ಶನ್ ವಿಚಾರದಲ್ಲಿ? ತಮ್ಮ ಕ್ಯಾಬಿನೆಟ್ ನ ಸಹೋದ್ಯೋಗಿ ಯಾರಾದ್ರೂ ಅಥವಾ ಶಾಸಕರು ಯಾರಾದ್ರೂ ಒತ್ತಡ ತಂದಿರ ಸರ್ ತಮ್ಮ ಮೇಲೆ?
ನನ್ನ ಹತ್ರ ಮಾತು ಇಲ್ಲ, ನನಗೆ ಅಷ್ಟು ಸಂಪರ್ಕನೂ ಇಲ್ಲ. ನನ್ನ ಆ ವಿಚಾರ ನನಗೆ ಗೊತ್ತು. ನನಗೆ ಅದ ಇದು ಕೇಸ್ ಆಗಿದ್ದೇ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಗೊತ್ತಾಯ್ತು.
ಅಂದ್ರೆ ಕೆಲವರು ವಾರಿ ಓಡಾಡ್ತಾ ಇದ್ದಾರೆ ಅಂತ ಸರ್ ಅವ್ರ ಪರವಾಗಿ ಸಚಿವರೊಬ್ರು, ನಿಮ್ಮ ಸಂಪುಟದ ಸಚಿವರೊಬ್ರು ಸ್ವಲ್ಪ
ನಿಮ್ಮ ಪಕ್ಷದ
ಒಬ್ರು ಇಬ್ರು
ಆಸಕ್ತಿ ವಹಿಸ್ಕೊಂಡಿದ್ದಾರೆ ಅಂತ.
ಶಾಸಕರು ಕೂಡ ಒತ್ತಡ ಆಗ್ತಾ ಇದ್ದಾರೆ.
ಒಬ್ಬರೆಲ್ಲ ಒಂದಿಬ್ರು ಸಚಿವರು ಅಂತ ಹೇಳ್ತಾರೆ.
ನೋಡ, ನೀವು ಹೇಳಿದ್ಮೇಲೆ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡ್ತೀನಿ.
ಅಲ್ಲ, ಕುಮಾರಸ್ವಾಮಿ ಅದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಒಂದ್ ವೇಳೆ ಕೇಸನ್ನ ಮುಚ್ಚಾಕೆ ಪ್ರಯತ್ನ ಮಾಡ ನಾನು ಎಂಟರ್ ಆಗ್ತೀನಿ ಅಂತ ವಾರ್ನ ಎಚ್ಚರಿಕೆ ಮಾಹಿತಿ ಕೊಟ್ಟಿದ್ದಾರೆ ಸರ್.
ಯಾರು ಬೇಡ ಅಂತ ಹೇಳಿದವರು ಅವ್ರು ಯಾರು ಯಾರು ಬೇಕಾದ್ರೂ ಇಂಟರ್ಫಿಯರ್ ಆಗಲಿ, ನೀವು ಇಂಟರ್ಫಿಯರ್ ಆಗಿ. Thank you.